ನಾಡಿನಾದ್ಯಂತ ಹನುಮ ಜಯಂತಿಯ ಸಂಭ್ರಮಾಚರಣೆ. ಕೆಆರ್ಪುರಂ ವಿಧಾನಸಭಾ ಕ್ಷೇತ್ರದ ಟಿ ನಾರಾಯಣಪುರ ಗ್ರಾಮದ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲೂ ಕೂಡ ಹನುಮ ಜಯಂತಿಯನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ಬಂದ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗವನ್ನು ಮಾಡಲಾಯಿತು. ಈ ಸಂದರ್ಭದಲ್ಲಿ ಕೆಆರ್ಪುರಂ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿ ಎ ಬಸವರಾಜ್ರವರು ಕೂಡ ಆಗಮಿಸಿ ದೇವರ ದರ್ಶನವನ್ನು ಪಡೆದರು.
ವಿದ್ಮಹೇ ವಾಯುಪುತ್ರಾಯ ತನ್ನೋ ಹನುಮಾನ್ ಪ್ರಚೋದಯಾತ್. ಶ್ರೀ ಕೆ ನಾರಾಯಣಪುರ ಗ್ರಾಮದಲ್ಲ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಹನುಮನ್ ಜಯಂತಿ ಮಹೋತ್ಸವವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ ಊರುಗೌಡರು ಹನುಮಂತೇಗೌಡರು ಕುಟುಂಬದವರು ಪ್ರತಿ ವರ್ಷದಂತೂ ಈ ವರ್ಷವೂ ಕೂಡ ವಿಜೃಂಭಣೆಯಿಂದ ಆಂಜನೇಯ ಸ್ವಾಮಿಗೆ ಅಭಿಷೇಕ, ಅದೇ ರೀತಿಯಾಗಿ ಬೆಣ್ಣೆ ಅಲಂಕಾರ, ವಿಶೇಷವಾಗಿ ಪ್ರಸಾದ ನೈವೇದ್ಯ ಎಲ್ಲ ಆಗುತ್ತೆ. ವರ್ಷ ವರ್ಷವೂ ಕೂಡ ಪ್ರತಿ ವರ್ಷವೂ ಕೂಡ ವಿಶೇಷವಾಗಿ ಹನುಮನ್ ಜಯಂತಿ ಆಚರಣೆ, ಅದೇ ರೀತಿಯಾಗಿ ಪ್ರಸಾದ ವಿತ ವಿತರಣೆ ಇರುತ್ತೆ. ವಿಶೇಷವಾಗಿ ಅಂತ ಹೇಳಿದ್ರೆ ಇದು ನೂರ ಐವತ್ತು ವರ್ಷದ ಇತಿಹಾಸ ಹೊಂದಿರುವ ಆಲಯ. ಹಂಗಾಗಿ ಇಲ್ಲಿ ಯಾವುದೇ ರೀತಿಯಾದಂಥ ಕೋರಿದ ಇಷ್ಟಾರ್ಥಗಳೆಲ್ಲ ಈಡೇರುತ್ತೆ. ಹಂಗಾಗಿ ವಿಶೇಷವಾಗಿ ಇಲ್ಲಿ ಸ್ವಾಮಿಗೆ ಬಲಭಾಗದಲ್ಲಿ ಹೂವು ಕೊಟ್ಟರೆ ಯಾವುದೇ ರೀತಿಯಾದಂಥ ಕಾರ್ಯ ಆಗಿರ್ಬೋದು ಅದೆಲ್ಲ ವಿಜಯವಾಗುತ್ತೆ. ಹಂಗಾಗಿ ಈ ವಿಶ ಈ ದೇವರ ವಿಶೇಷ ಅಂದರೆ ಆ ಹೂವು ಪ್ರಸಾದವನ್ನು. ಹಂಗಾಗಿ ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು.
ಸರ್, ಹನುಮ ಜಯಂತಿ ಬಂದಿರೋದು ಒಂದು ವಿಶೇಷ. ನಿನ್ನೆ ವೈಕುಂಠ ಏಕಾದಶಿ, ಇವತ್ತು ಹನುಮ
ವರ್ಷಕ್ಕೆ ಹದಿನೈದು ವರ್ಷಕ್ಕೊಂದ್ಸತಿ ಹನುಮನ್ ಜಯಂತಿ, ಅಂದರೆ ವೈಕುಂಠ ಏಕಾದಶಿ ಆಗಿ ಮರುದಿನ ಹನುಮನ್ ಜಯಂತಿ ಬರೋದು ಹದಿನೈದು ವರ್ಷಕ್ಕೊಂದ್ಸತಿ. ಹಂಗಾಗಿ ವಿಶೇಷವಾಗಿ ನಿನ್ನೆ ವೈಕುಂಠ ಏಕಾದಶಿ ಕೂಡ ವಿಜೃಂಭಣೆಯಿಂದ ದೇವಸ್ಥಾನದಲ್ಲಿ ಆಚರಣೆ ಆಗಿದೆ. ಅದೇ ರೀತಿಯಾಗಿ ಇವತ್ತು ಹನುಮಂತೇಗೌಡರ ಕುಟುಂಬದ ಕಡೆಯಿಂದ ಪ್ರತಿ ವರ್ಷದೂ ಕೂಡ ಈ ವರ್ಷವೂ ಕೂಡ ಅವರ ಕುಟುಂಬದಿಂದಲೇ ಹನುಮನ್ ಜಯಂತಿ ಮಹೋತ್ಸವನ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ದಾರೆ. ಹಂಗಾಗಿ ಎಲ್ಲ ನಮ್ಮ ಕೆ ನಾರಾಯಣಪುರ ಗ್ರಾಮಸ್ಥರೆಲ್ಲರೂ ಆರೋಗ್ಯ, ಐಶ್ವರ್ಯ, ಧನಧಾನ್ಯ ಸಮೃದ್ಧಿಯಾಗಿ ಎಲ್ಲರಿಗೂ ಆ ಭಗವಂತ ಒಳ್ಳೆಯದು ಮಾಡಲಿ ಅಂತ ಕೋರ್ತೇವೆ. ಜೈ ಶ್ರೀರಾಮ್. ಇವತ್ತು ಬೆಳಗ್ಗೆಯಿಂದ ಬೆಳಗ್ಗೆ ಅಭಿಷೇಕ, ಬೆಳಗ್ಗೆ ಆರು ಗಂಟೆಗೆ ಪಂಚಾಮೃತ ಅಭಿಷೇಕ ಇರುತ್ತೆ ಸ್ವಾಮಿಗೆ. ಅದಾದಮೇಲೆ ಬೆಣ್ಣೆ ಅಲಂಕಾರ, ಹೂವಿನ ಅಲಂಕಾರ ಇರುತ್ತೆ, ನೈವೇದ್ಯ, ರಾಷ್ಟ್ರ ಆಶೀರ್ವಾದ ಇರುತ್ತೆ. ತದನಂತರವಾಗಿ ಮಹಾಮಂಗಳಾರತಿ, ದೇವರಿಗೆ ವಿಶೇಷವಾಗಿ ಮಹಾಮಂಗಳಾರತಿ ಹಾಗೂ ನೈವೇದ್ಯ ಪ್ರಸಾದ ಇರುತ್ತೆ. ಇದು ಇವತ್ತಿನ ಆಚರಣೆ ವಿಶೇಷ. ಭಜನೆಯ ಸೇವೆ ಇರುತ್ತೆ.
ಇಡೀ ಗ್ರಾಮಸ್ಥರು ಇಡೀ ಗ್ರಾಮಸ್ಥರು.
ಇಡೀ ಗ್ರಾಮಸ್ಥರು ಹಮ್ಮಿಕೊಂಡಿರುವ ಕಾರ್ಯಕ್ರಮ ಇದು. ಹಂಗಾಗಿ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ.
ಹೆಸರು ಎ ಶ್ರೀನಿವಾಸ ಗೌಡ ಅಂತ. ನಮ್ಮ ತಂದೆಯವರು ಗೌಡ್ರು ಆಂಜಿನಪ್ಪ ಅಂತ ಇಲ್ಲಿ ಮೂಲ ನಿವಾಸಿಗಳು. ಮತ್ತು ನಮ್ಮ ಅಣ್ಣವರು, ನಮ್ಮಣ್ಣ ಜ ಜಿಲ್ಲಾ ಪಂಚಾಯತ್ ಮೆಂಬರ್ ಹನುಮಂತೇಗೌಡರು ಅಂತ. ಮತ್ತು ಊರು ಹಿರಿಯರು ನಂಜಪ್ಪ, ಹನುಮಂತೇಗೌಡರು ಮತ್ತು ಗ್ರಾಮಸ್ಥರು ಸೇರಿ ಈ ಶಿಥಿಲಾವಸ್ಥೆಯಲ್ಲಿದ್ದ ದೇವಸ್ಥಾನವನ್ನು ಅವರೇ ಎಲ್ಲ ಕೆಡವ್ಬಿಟ್ಟು ಮತ್ತು ಹೊಸದಾಗಿ ದೇವಸ್ಥಾನ ನಿರ್ಮಿಸಿದರು. ಈ ದೇವಸ್ಥಾನ ಇತಿಹಾಸ ಹೇಳ್ಬೇಕಂದ್ರೆ ಭಾಳ ಪವರ್ಫುಲ್ ದೇವರು ಅಂತ ಹೇಳ್ಬೋದು, ಭಾಳ ಶಕ್ತಿಯುತ ದೇವರು. ನಾವು ಇಲ್ಲಿ ಏನೇ ಬಂದು ಭಕ್ತಾದಿಗಳು ನಮ್ಮ ಸುತ್ತಮುತ್ತ ಗ್ರಾಮಸ್ಥರು, ಕೆ ನಾರಾಯಣಪುರ ಗ್ರಾಮಸ್ಥರು ಬಂದು ಶನಿವಾರ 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 ಮತ್ತು ಭಜನೆ ಇರುತ್ತೆ, ಮತ್ತು ಬೆಳಗ್ಗೆ ಸಾಯಂಕಾಲ ಪೂಜೆ ಇರುತ್ತೆ. ಈ ದೇವರ ಇತಿಹಾಸ ಹೇಳ್ಬೇಕಂದ್ರೆ ನಾವು ನಮ್ಮ ತಾತನವ್ರ ತಾತ ಅಪ್ಪಣ್ಣಗೌಡರು ಅಂತ ನಮಗೆ ನಮ್ಮ ಮಾಹಿತಿ ಪ್ರಕಾರ ನಮ್ಮ ಹಿರಿಯರು ನಮ್ಮ ಗಮನಕ್ಕೆ ತಂದಿರೋದು. ನಮ್ಮ ಅಪ್ಪಗೆ ಅವ್ರ ಹಿರಿಯರು ತಂದವ್ರೆ, ಅವರು ನಮ್ಮಪ್ಪ ನಮ್ಮ ಹಿರಿಯರು ತಂದವ್ರೆ. ಈ ದೇವರು ಯಾವುದೋ ಒಂದು ಹಳ್ಳಿಯಲ್ಲಿ ಹಳ್ಳಿಯಲ್ಲಿ ಸ್ಥಾಪಿಸ್ಬೇಕಂದ್ಬಿಟ್ಟು ದೇವ್ರನ್ನ ಕೆತ್ತನೆ ಮಾಡಿದ್ದಾರೆ. ನಮ್ಮ ಹಿರಿಯರು ಹೇಳಿದ ಪ್ರಕಾರ ಆ ಹಳ್ಳಿಯಲ್ಲಿ ಏನು ಆ ಪ್ರತಿಷ್ಠಾಪನೆ ಮಾಡೋಂಥ ಸಮಯದಲ್ಲಿ ಗಲಾಟೆಗಳಾಗ್ಬಿಟ್ಟು ದೇವ್ರನ್ನ ನೀವು ಪ್ರತಿಷ್ಠಾಪನೆ ಮಾಡಿಕೊಡೋದು ನಾವು ಮಾಡಿಕೊಡೋದು ಅಂದ್ಬಿಟ್ಟು ತೊಗೊಂಡೋಗಿ ಹಲಸೂರು ಕೆರೆ ಅಂತ ನೀವು ಕೇಳಿರ್ಬೇಕು, ಭಾಳ ನಮ್ಮ ಕೆಂಪೇಗೌಡ ಕಾಲದ ನಿರ್ಮಿಸಿರೋಂಥ ಕೆರೆ. ಆ ಕೆರೆಯಲ್ಲಿ ಏನು ಮಾಡಿದ್ದಾರೆ, ನಮ್ಮ ನಮಗೂ ಬೇಡ, ಅವ್ರು ಯಾವಾಗ ಹೋಗಿ ನೀರನ್ನು ತೊಗೊಂಡೋಗ್ಬಿಟ್ಟು ಇದನ್ನು ದೇವ್ರು ತೊಗೊಂಡೋಗಿ ನೀರಲ್ಲಿ ಬಿಟ್ಬಿಟ್ಟವ್ರು. ನಮ್ಮ ನಮಗೆ ಹಿರಿಯರು ಹೇಳಿದ ಮಾತು ಸತ್ಯ. ಆವಾಗ ನೀರಲ್ಲಿ ಬಿಟ್ಟಾಗ ನಮ್ಮ ತಾತನೋ ತಾತ ಮುತ್ತಾಂತ ಮುತ್ತಾತಂದ್ರಿಗೆ ಕನಸಲ್ಲಿ ಈ ಆಂಜನೇಯ ಸ್ವಾಮಿ ದೇವರು ಕನಸಲ್ಲಿ ಬಂದಿದೆ. ಕನಸಲ್ಲಿ ಬಂದಾಗ ನೀರಲ್ಲಿ ಇಂಥ ಕಡೆ ಇದೆ, ಕನಸಲ್ಲಿ ಬಂದಾಗ ಏನು ಮಾಡಿದ್ದಾರೆ, ಬೆಳಿಗ್ಗೆ ಆ ಕಾ ಆ ಕಾಲದಲ್ಲಿ ಯಾರೋ ಒಬ್ಬ ಹಳ್ಳಿಯವರು ಕೆಲಸ ಯಾರು ಕರ್ಕೊಂಡು ಹಲಸೂರು ಕೆರೆಗೆ ಹತ್ರ ಹೋಗಿ ಒಬ್ಬ ಅವಾಗ ಈಜಾಡಂತ ಈಜಾಡಂತ ಭಾಳ ವಿದ್ಯೆ ಕಲ್ತಿರೋನಿಗೆ ಇಲ್ಲಿ ನೋಡಪ್ಪ ರಾತ್ರಿ ಕನಸು ಬಂದಿತ್ತು, ಇದು ನಿಜನ ಸತ್ಯನ ಸುಳ್ಳ ಗೊತ್ತಾಗಬೇಕು ಅಂದ್ಬಿಟ್ಟು ಆ ಈಜುಗಾರನ ನದಿ ಇದ್ರು ಕೆರೆಯಲ್ಲಿ ಹಲಸೂರು ಕೆರೆ ಇಳಿಸಿದಾಗ ದೇವ್ರ ವಿಗ್ರಹ ಒಳಗಡೆ ಐತೆ.
ಅವಾಗ ಬಂದು ಅಲ್ಲಿಂದ ಬಂದು ಸ್ವಾಮಿ ವಿಗ್ರಹ ಇದೆ ಒಳಗಡೆ, ನಾನು ನೋಡಿದ ವಿಗ್ರಹ ಇದೆ ಅಂತ ಹೇಳೋದನ್ನು ಈ ಅವಾಗ ಬಂದು ಊರಲ್ಲಿ ಅವ ನಮ್ಮ ತಾ ಹಿರಿಯರು, ನಮ್ಮ ತಾತ ಮುತ್ತಂದು ಹಿರಿಯರು ಎಲ್ಲ ಗ್ರಾಮಸ್ಥರೆಲ್ಲ ಕುತ್ಕೊಂಡಪ್ಪ ಇಂಥ ಕಡೆ ದೇವರಿರೋ ಸತ್ಯ, ಊರಲ್ಲಿ ಒಂದು ಚಿಕ್ಕದಾಗಿ ಒಂದು ದೇವಸ್ಥಾನ ಪ್ರತಿಷ್ಠಾಪನೆ ಮಾಡಂದ್ಬಿಟ್ಟು ಆ ಆ ಸಮಯದಲ್ಲಿ ನಮಗೆ ಗೊತ್ತಿಲ್ಲ, ನಮ್ಗೆ ತಿಳಿ ನಮ್ಗೆ ಗೊತ್ತಿರೋಂಥ ಸತ್ಯ. ಯಾಕಂದ್ರೆ ಆ ಸತ್ಯ ನಡಿ ನಮ್ಮ ನನಗೆ ಗಮನಕ್ಕೆ ಬಂದ್ಬಿಟ್ಟಿದೆ, ಇದ್ರಲ್ಲಿ ನೂರಕ್ಕೆ ನೂರು ಸತ್ಯ ಇದೆ. ಇವ್ರೇನು ಮಾಡಿದ್ರೆ ಊರವರೆಲ್ಲ ಮಾತಾಡಿಕೊಂಡು ಆ ಎತ್ತಿನ ಗಾಡಲ್ಲಿ ಅಲ್ಲಿಂದ ದೇವ್ರು ತೊಗೊಂಬಂದು ಒಂದು ಒಂದು ಹೆಜ್ಜೆಗೆ ಒಂದು ಎತ್ತಿನ ಹೆಜ್ಜೆ ಇಟ್ಟರೆ ಸುಮಾರು ಒಂದು ಆರು ಏಳು ಗಾಡಿಯಲ್ಲಿ ತೆಂಗಿನಕಾಯಿ ತೊಗೊಂಡೋಗಿದ್ದಾರೆ. ತೆಂಗಿನಕಾಯಿ ತೊಗೊಂಡು ಏನು ಮಾಡಿದ್ರೆ ಒಂದು ಹೆಜ್ಜೆಗೆ ಒಂದು ತೆಂಗಿನಕಾಯಿ ಅಲ್ಲಿಂದ ಇಡೀ ಹೊಡಿತಲ್ಲ ಚೂರ್ಗಾಯಿ ಹೊಡ್ಕೊಂಡು ತೊಗೊಂಬಂದು ದೇವ್ರ ಸ್ಥಾಪಿಸಿದ್ದಾರೆ. ಅಂದಿನಿಂದ ಇಂದುವರೆಗೂ ಒಂದು ಸುಮಾರು ನೂರೈವತ್ತು ವರ್ಷ ಇತಿಹಾಸ ಇರ್ಬೋದು ನನ್ನ ಅಂದಾಜು ಪ್ರಕಾರ. ಆವತ್ತಿಂದ ಇದುವರೆಗೂ ಪೂಜೆ ತಪ್ಪಿಲ್ಲ, ಊರಲ್ಲಿ ಯಾವುದೇ ತೊಂದರೆಗಳಾಗ್ತಾ ಇಲ್ಲ. ಏನೇ ಸಮಸ್ಯೆ ನನಗೆ ನಾನು ಭಾಳ ಸಮಸ್ಯೆಗಳೇನೋ ಬಂದಾಗ ದೇವರ ಒಂದು ಐದು ನಿಮಿಷ ಇಲ್ಲಿ ಕುತ್ಕೊಂಡು ನನ್ನ ಮನಸ್ಸು ಪ್ರಿಯ, ನಾನು ಸ್ವಲ್ಪ ರಾಜಕೀಯದಲ್ಲಿದ್ದೀನಿ, B J P B J P ಉಪಾಧ್ಯಕ್ಷನಾಗಿದ್ದೀನಿ. ನಮ್ಮ ಗೋ ಇವರು ಬಸವರಾಜ್ ಬೈರತಿ ಸಾರ್ ಅಂಡರಲ್ಲಿ ಗ್ರಾಮಕ್ಕೆ ಇವಾಗ ಬಂದು ಹೋದರು, ಸ್ವಲ್ಪ ಹೊತ್ತಿನಲ್ಲಿ ಬಂದು ಹೋದರು. ಸುಮಾರು ಕಾರ್ಯಕ್ರಮಗಳಾದವು ನಮ್ಮೂರಲ್ಲಿ. ಅವರ ಅನುಯಾಯಿಯಾಗಿ ನಾವು ನಮ್ಮ ಕೈಲಾಗಿದ್ದ ಕೆಲಸ ಮಾಡ್ತಾರೆ. ಮತ್ತು ದೇವಸ್ಥಾನ ಕಾರ್ಯಕ್ರಮಗಳು ಪ್ರತಿಯೊಬ್ಬರು ಊರಲ್ಲಿ ಇಂಥ ದಿವಸ ನೀವು ಪೂಜೆ ಮಾಡಬೇಕು, ಎಲ್ಲ ಒಗ್ಗಟ್ಟಿಂದ ಪೂಜೆಗಳು ಮಾಡಿ ನಡೆಸ್ಕೊಂಡು ನೆರವೇರಿಸ್ಕೊಂಡು ಹೋಗ್ತಾ ಇದ್ದೀರಿ. ಹನುಮಾನ್ ಜಯಂತಿ ನಮ್ಮ ಮಾಡ್ತೀರಿ. ಹನುಮಾನ್ ಜಯಂತಿಯಲ್ಲಿ ಬೆಳಗಿಂದ ಸರ್ ಈಗ ಪುಣ್ಯಾಭಿಷೇಕ ನಮ್ಗೆ ನಮ್ಮ ನಮ್ಮನೇದು ಇದು, ನಮ್ಮ ಅಣ್ಣ ತಮ್ಮರು ಸೇರಿ ಮಾಡೋಂಥದ್ದು. ಬೆಳಗಿನ ಇವಾಗ ಊರಲ್ಲಿ ನಮ್ಮ ಇವ್ರದ್ದು ಸಚಿವರು ಪ್ರ ಕಾರ್ಯಕ್ರಮ ಇದೆ. ಬೆಳಗ್ಗೆ ನಾಲ್ಕು ಗಂಟೆಗೆ ಬಂದ್ರಿ ನಾವು, ಹೂವು ತೊಗೊಂಬಂದು ಹೂವೆಲ್ಲ ಡೆಕೋರೇಷನ್ ಮಾಡಿ ಬೆಳಗ್ಗೆ ಬೆಣ್ಣೆ ಅಭಿಷೇಕ ಮಾಡಿದ್ರಿ. ಮತ್ತು ಈಗ ಪೂಜೆ ಊರ ಗ್ರಾಮಸ್ಥರನ್ನೆಲ್ಲ ಇನ್ನು ಪ ಗ್ರಾಮಸ್ಥರೆಲ್ಲ ಕರೆದಿದ್ವಿ, ಫೋನ್ ಮಾಡಿ ಪೂಜೆ ಇದೆ ಬರ್ರಿ ಅಂತ ಒಂಬತ್ತು ಗಂಟೆಗೆ ಅಂತ. ಭಕ್ತಾದಿಗಳ ಬಂದು ಎಲ್ಲ ಕುಟುಂಬದವರು ಒಂದೊಂದು ಮನೆಗೆ ಒಬ್ಬೊಬ್ರು ಬಂದಿದ್ದಾರೆ. ಇನ್ನು ಸಂಜೆವರೆಗೆ ಇದೇ ಥರ ಬಂದು ಬಂದು ಹೋಗ್ತಾ ಇರ್ತಾರೆ ಭಕ್ತಾದಿಗಳು. ಬಟ್ ಏನಂದರೆ ನಮ್ಮ ಒಂದು ನಮ್ದಿದೇನೆಂದರೆ ನನಗೆ ತಿಳಿ, ನಾನು ಬಿ ಎಲ್ ಎಲ್ ಬಿ ಮಾಡಿದ್ದೀನಿ, ನನಗೆ ತಿಳಿದಿರೋ ಮಟ್ಟ ಸತ್ಯ ಅಂದರೆ ಭಾಳ ಸತ್ಯ ಇದೆ. ಏನಪ್ಪ ಇದು ಹೆಂಗೆ ನಾನು ಇವಾಗ ಹೆಂಗೆ ಮುಂದುವರಿಯೋದು ಅಂತ ಒಂದು ಇಕ್ಕಟ್ಟು ಪರಿಸ್ಥಿತಿ ಬಂದಾಗ ನೆನೆಸ್ಕೊಂಡ್ರೆ ನನಗೆ ದಾರಿ ತೋರಿಸಿರೋದು ಇವರೇ. ನಮ್ಮ ಊರಿನ ಹಿರಿಯ ರಾಮಣ್ಣವರು ಅಂತ ಅವರು, ಅವ್ರ ಪುತ್ರ ಪುತ್ರರು ಇವರು. ಅವರು ಇಲ್ಲೇ ಭಜನೆ ಕಾರ್ಯಕ್ರಮ ಎಲ್ಲ ಫುಲ್ ಅವರೇ ಇನ್ಚಾರ್ಜ್ ತೊಗೊಂಡು ಇಷ್ಟು ನಿರ್ವಹಿಸ್ತಾರೆ. ಈಗ ಸ್ವಲ್ಪ ವಯಸ್ಸಾಗಿದೆ. ಅವ್ರ ಪುತ್ರ ವಕೀಲ್. ಈಗ ಇವ್ರು ಏನೇ ಕಾರ್ಯಕ್ರಮಗಳಲ್ಲಿ ನಮ್ಮ ಸಹಕಾರ ಕೊಡ್ತಾರೆ, ಬಂದು ದೇವಸ್ಥಾನದಲ್ಲಿ ಪೂಜೆ ಗೀಜೆ ಎಲ್ಲ ಮಾಡ್ಕೊಂಡು ಹೋಗ್ತಾರೆ. ಇದು ಮಾಡ ಕಾಲಾನುಕಾಲದಿಂದ ಬಂದ್ಬಿಟ್ಟಿದೆ. ಇವ್ರ ತಂದೆ ಮತ್ತು ಇನ್ನೊಬ್ಬರು ಅವಾಗಿಂದ ಭಜನೆ ಇದುವರೆಗೂ ಅವಾಗ ಒಂಥರ ಭಜನೆ ಹಿರಿಯರು ಮಾಡ್ಕೊಂಡ್ರು ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ರು. ಇವಾಗ ನಾವು ಸಹ ಪೂಜೆಗಳ ಸಮಯದಲ್ಲಿ ಹನುಮಾನ್ ಜಯಂತಿ ಇರ್ಬೋದು, ದಸರಾ ಪೂಜೆ ಇರ್ಬೋದು. ದಸರಾ ಪೂಜೆಗಳಲ್ಲಿ ಏನು ಮಾಡ್ತೀರಿ, ಒಂದೊಂದು ಗುಂಪಿಗೆ ಒಂದೊಂದು ಸಾರಿ ಪೂಜೆ ಇದು ಮಾಡ್ಬಿಡ್ತೀರಿ. ಆ ಗುಂಪೆಲ್ಲ ಭಾಳ ಭಾಳ ನೇಮಕ ಮಾಡ್ತಾರೆ, ಭಾಳ ಭಕ್ತಿಯಿಂದ ಮಾಡ್ತಾರೆ. ನಮಗೆ ತಿಳಿದಿರೋ ಪ್ರಕಾರ ಇದರಲ್ಲಿ ಭಾಳ ಶಕ್ತಿಯುತ ದೇವರು ಅಂತೇಳಿ, ಯಾಕಂದರೆ ಕನ್ಸಲ್ಲಿ ಬಂದು ನೀರಲ್ಲಿ ಸಿಕ್ಕಿರೋಂಥ ದೇವರು ಅಂದ್ರೆ ಭಾಳ ಪವರ್ಫುಲ್ ದೇವರು. ನಾವು ಅಂದ್ಕೊಂಡಿದ್ದೆಲ್ಲ ನಮ್ಗೆ ನೆರವೇರ್ತಾ ಇದೆ ಸರ್. ನಾವು ಸರ್ಕಾರದಿಂದ ಇದು ಮಾಡೋಕ್ಕೆ ನಮಗೆ ಮುಜರಾಯಿ ಇಲಾಖೆಗೆ ಸ್ವಲ್ಪ ಇದು ಸೇರಿಲ್ಲ, ಮುಜರಾಯಿಗೆ ಸೇರ್ಸಕ್ಕೆ ಹೋಗೋಲ್ಲ ಅಂತೇಳಿ ಹಿಂಗೆ ಸ್ವಲ್ಪ ಇದು ಮಾಡ್ಕೊಂಡು ಟ್ರಸ್ಟು ಸ್ವಲ್ಪ ದಿವಸ ಇತ್ತು. ಇದು ಮಾಡೋ ಸರ್ಕಾರದ ಅನುದಾನ ಇಲ್ಲ. ಮೊನ್ನೆ ನಮಗೊಂದು ಮೂರು ಲಕ್ಷ ವೆಚ್ಚದಲ್ಲಿ ಪೈಂಟ್ ಮಾಡೋದಕ್ಕೆ ಕೊಟ್ಟರು. ಇನ್ನು ಮಿಕ್ಕಿ ಗ್ರಾಮಸ್ಥರೆಲ್ಲ ಸೇರಿ ಹಾಕಿ ಮಾಡಿರೋಂಥ ಕೆಲಸ. ಹೊಸ್ದಾಗಿ ಟೈ ಮೊನ್ನೆ ಎಲ್ಲ ಗ್ರಾನೈಟ್ ಹಾಕಿದ್ದೀರಿ. ಈ ಶಿಥಿಲಾವಸ್ಥೆ ಆಗಿದ್ದಾಗ ಕೆಡು ಹೊಸ್ದಾಗಿ ದೇವಸ್ಥಾನ ಶ್ರೀಮಾನ್ ನಂಜಪ್ಪವರು ಅಂತ ಊರ ಯಜಮಾನರು, ನಂಜಪ್ಪನವರು, ಹನುಮಂತೇಗೌಡರು ನಮ್ಮ ಅಣ್ಣವರು, ಆಮೇಲೆ ಇವ್ರ ತಂದೆಯವರು ರಾಮಣ್ಣ, ಹಿರಿಯರೆಲ್ಲ ಸೇರಿ ಭಾಳ ಇದ್ರಲ್ಲಿ ಕಟ್ಟ ಕಟ್ಟಿದ್ರು. ಪೂಜೆ ಏನು ಮಾಡ್ತಾರೆ ಇವರು ಅಂತ ಸಹಕಾರದಿಂದ ನಾವು ಪೂಜೆ ಮುಂದುವರ್ಸ್ಕೊಂಡು ಹೋಗ್ತಾನೆ ಇದ್ದೀರಿ. ಇನ್ನು ಮುಂದೆ ಎಲ್ಲ, ಯಾಕಂದರೆ ಇಲ್ಲಿ ಒಂದು ಶಕ್ತಿ ಇದೆ. ಈ ಪೂಜೆಗೆ ಹೇಳಿದ್ರೆ ಬಲಂತ ಬರಂತ ಯಾರಿಲ್ಲ, ಭಕ್ತಿಯಿಂದ ಪೂಜೆ ಬಂದು ಪೂಜೆ ಕಾರ್ಯಕ್ರಮ ಭಾಳ ಸುಸೂತ್ರವಾಗಿ ನಡ್ಕೊಂಡು ಹೋಗ್ತಾ ಇದೆ.